ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವರುಣ ಗ್ರಾಮ ಪಂಚಾಯತಿ ದಂಡಿಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಬಳಗದ ಸದಸ್ಯರಾದಂಥ ದಂಡಿಕೆರೆ ಬಸವಣ್ಣವರು ಕಳೆದ ಸಭೆಯಲ್ಲಿ ಈ ಶಾಲೆಯ ಕಾಂಪೌಂಡ್ ವಿಷಯವಾಗಿ ಪ್ರಸ್ತಾಪ ಮಾಡಿದರು. ನಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಂಭಾಗ ಇರ್ತಕ್ಕಂಥ ಕಾಂಪೌಂಡು ಅಭಿವೃದ್ಧಿ ಹೆಸರಿನಲ್ಲಿ ಒಡೆದಾಕಿ ಸುಮಾರು 1.5-2 ವರ್ಷ ಆಗಿದೆ. ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ದೇವೆ. ಯಾರೂ ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ. ಮಕ್ಕಳಿಗೆ ತುಂಬ ರೋಡು ಮೈಸೂರು ಸುತ್ತೂರು ಮೇನ್ ಮುಖ್ಯ ರಸ್ತೆ ಆಗಿರೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು. ಹಾಗೂ ಗೂಳಿಗಳ ಥರ ಓಡಾಡ್ತಾರಲ್ಲ ಯುವಕರು, ಎಲ್ಲ ಟಾಯ್ಲೆಟ್ ರೂಮ್ಗಳೆಲ್ಲ ಹಾಳು ಮಾಡ್ತಾರೆ. ನಮ್ಮ ಸರ್ಕಾರಿ ವಸ್ತುಗಳನ್ನ ಕಾಪಾಡ್ಕೊಳಕ್ಕಾಗಲ್ಲ ಅನ್ನೋ ದಿಕ್ಕಲ್ಲಿ ನಮಗೆ ದೂರನ್ನ ಸಲ್ಲಿಸಿದ್ರು ನಮ್ಮ ಬಳಗದ ಸದಸ್ಯರಾದಂಥ ಬಸವಣ್ಣವರು. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಳಗಕ್ಕೆ ಒಂದು ಮನವಿಯನ್ನು ಬರೆದಿದ್ದಾರೆ. ನಾವು PDOಗೆ ಮನವಿ ಮಾಡಿದ್ವಿ. 1-1.5 ವರ್ಷ ಆಗಿದೆ ಸರ್, ನಮ್ಗೆ ತುಂಬ ಭಯ ಆಗ್ತಾ ಇದೆ. ಮಕ್ಕಳು ಆಚೆ ಈಚೆ ಓಡಾಡ್ಬಿಟ್ಟು ಏನಾದ್ರು ಅಪಘಾತಗಳೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮಗೆ ಮುಜುಗರ ಆಗುತ್ತೆ, ನಮಗೆ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗಿದೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿ ಅತಿ ಶೀಘ್ರದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಇವತ್ತು ಶಾಲೆಗೆ ಬಂದು ಖುದ್ದು ನಾವೇ ಎಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತುಂಬಾ ಬೇಸರ ಆಗ್ತಾ ಇದೆ. ಬೇಸರ ಏನಕ್ಕೆ ಆಗ್ತಾ ಇದೆ ಅಂದ್ರೆ, ಹಾಲಿ ಮುಖ್ಯಮಂತ್ರಿಗಳು, ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಕ್ಷೇತ್ರ, ಈ ಕ್ಷೇತ್ರದ MLAಗಳು, ಶಾಸಕರು ಸಹ ಅವರು, ಹಾಗೂ ಮಾಜಿ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರ ಕ್ಷೇತ್ರ, ಇಂಥ ಕ್ಷೇತ್ರಗಳಲ್ಲಿ ಒಂದು ವರ್ಷ 1.5 ವರ್ಷ ಆಗಿದೆ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಇದು ನಾಡಿನ ದುರಂತವೇ ಸರಿ. ಆಮೆಗತಿಯಲ್ಲಿ ನಡೀತಾ ಇದೆ. ಜನರ ಮಕ್ಕಳ ಸುರಕ್ಷತೆಗೋಸ್ಕರ ನಾವೇನಿಲ್ಲಿ ತಡೆಗೋಡೆಯನ್ನ ನಿರ್ಮಾಣ ಮಾಡಿಲ್ಲ, ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಮುಜುಗರ ಆಗುತ್ತೆ, ನೋವಾಗುತ್ತೆ. ಶಾಸಕರ ಕ್ಷೇತ್ರ, ಮುಖ್ಯಮಂತ್ರಿಗಳ ಕ್ಷೇತ್ರ ಇಲ್ಲೇ ಅಭಿವೃದ್ಧಿ ಕಾಣಲಿಲ್ಲ ಅಂದ್ರೆ ಇನ್ನು 30 ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ಬೋದು? ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ, ಈ ಸಂಬಂಧಪಟ್ಟಂತ PDOಗೆ ನಾವು ಕರೆ ಮಾಡಿ ಮಾತಾಡಿದೀವಿ. ಅತಿ ಶೀಘ್ರದಲ್ಲಿ ನಾವು ಗಮನ ಹರಿಸ್ತೇವೆ, ಕೂಡಲೇ ನಾವು ಜಾಗೃತರಾಗಿ ಕಾಂಪೌಂಡ್ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆ ಭರವಸೆಯಾಗಿ ಉಳ್ಕೋಬಾರ್ದು, ಅಭಿವೃದ್ಧಿ ಆಗಬೇಕು. ಇನ್ನು 2-3 ತಿಂಗಳಲ್ಲಿ ಈ ಕಾಂಪೌಂಡ್ ಕೆಲಸ ನಿರ್ಮಾಣ ಮಾಡಿ ಮಕ್ಕಳನ್ನ ಮುಂದೆ ಆಗುವ ಅನಾಹುತಗಳಿಂದ ತಪ್ಪಿಸಬೇಕು. ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗದೇ ಇರಲಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಚ್ಚರಿಸುವುದರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಕಾಂಪೌಂಡ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿರ್ಮಿಸಿ, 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 ನಿರ್ಮಿಸಿ. ಮಕ್ಕಳ ಸುರಕ್ಷತೆ ಸರ್ಕಾರದ್ದು, ಮಕ್ಕಳ ಸುರಕ್ಷತೆ, ಮಕ್ಕಳ ಸುರಕ್ಷತೆ.